ಸರ್, ಬೆಂಗಳೂರು ನಮಾಜ್ ಮಾಡುವಂತ ಕೆಲಸ ಆಗ್ತಾ ಇದೆ. ಇದ್ರ ಬಗ್ಗೆ ಸಾಕಷ್ಟು ಪ್ರಶ್ನೆ ಮಾಡ್ತಾ ಇದ್ದಾರೆ ಸರ್ ಬಿಜೆಪಿ ಕಾರ್ಯಕರ್ತರು. ಏರ್ಪೋರ್ಟ್ ನಲ್ಲಿ ನಮಾಜ್ ಮಾಡ್ತಾರೆ, ಆರ್ ಎಸ್ ಎಸ್ ಒಂದ್ ನ್ಯಾಯನ, ನಿಮ್ಮ ಇವ್ರಿಗೊಂದ್ ನ್ಯಾಯನ ಅಂತ ಪ್ರಶ್ನೆ ಮಾಡ್ತಾರೆ.
ನಮಾಜಲ್ಲಿ ಮಾಡಿದಾರಂತೆ.
ಏರ್ಪೋರ್ಟ್
ಏರ್ಪೋರ್ಟ್
ಸರ್, ಏರ್ಪೋರ್ಟ್ ಅಲ್ಲಿ
ಮತ್ತೆ ಏರ್ಪೋರ್ಟ್ ಯಾರ ಜಾಗ?
ಏರ್ಪೋರ್ಟ್ ಪಾರ್ಕಿಂಗ್
ಅಲ್ಲ ಸರ್, ಸಪ್ ಏರ್ಪೋರ್ಟ್ ಅಲ್ಲಿ ಸಪರೇಟ್ ಇರುತ್ತೆ ಪ್ರಾರ್ಥನೆಗೆ. ಆದ್ರೆ ಸಾರ್ವಜನಿಕವಾಗಿ ಮಾಡಿರುವಂತದ್ದು
ಸಾರ್ವಜನಿಕ ಸ್ಥಳದಲ್ಲಿ
ಅದೇ ರೀ, ಅದೇ ಹೇಳ್ದು
ಕ- ವಿವಾದ ಆಗ್ತಾ ಇದೆ.
ಸೆಕ್ಯೂರಿಟಿ.
ಏರ್ಪೋರ್ಟ್ ಯಾರ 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 ಹತ್ರದಲ್ಲಿದೆ? ಏರ್ಪೋರ್ಟ್ ಕಂಟ್ರೋಲ್ ಮಾಡೋರು ಯಾರು?
ಹೌದು, ಸೆಂಟ್ರಲ್ ಗೌರ್ಮೆಂಟ್.
ಹಾಂ, ಅವ್ರಿಗೆ ಕೇಳ್ಬೇಕು ನೀವು.
ಜೋರಾಗಿ ಹೇಳಿ, ಯಾರು ಕಂಟ್ರೋಲ್ ಮಾಡೋದು?
ಅದನ್ನೇ ಕೇಳಿದೆ ಅಲ್ಲ ಸರ್, ಈಗ ಅದು ಬೆಂಗಳೂರಲ್ಲಿ ನಡೀತಿರೋ ಇನ್ಸಿಡೆಂಟ್ ಅಲ್ವಾ ಸರ್?
ಸೊ ಸೆಂಟ್ರಲ್ ಗೌರ್ಮೆಂಟ್ ಈಗ ಯಾಕಂತಂದ್ರೆ ಈ ಥರ ಇನ್ಸಿಡೆಂಟ್ಗಳು ನೋಡೇ ಮಾತನಾಡ್ತಾರೆ ಅವರು. ಯಾರು ಬಿ ಜೆ ಪಿಯವರಿಗೆ ಈ ಥರದೇ ಇನ್ಸಿಡೆಂಟ್ಗಳು ಬೇಕು. ಇದ್ರ ಮೇಲೆ ಒಂದು ದೊಡ್ಡದು ಈಗ ಪ್ರಶ್ನೆ ಎತ್ತು ಬಿಡ್ತಾರೆ. ಈ ಪ್ರಶ್ನೆ ಸಾವಿರಾರು ಸಂಖ್ಯೆಯಲ್ಲಿ ನಡೀತಾನೆ ಇರ್ತದೆ ಇದೇ ಪ್ರಶ್ನೆಗಳು. ಈಗ ಯಾರ ಫೇತ್ ಎಲ್ಲಿ ಏನು ಮಾಡ್ತಾರೆ ನಾವು ಯಾರು ಹೇಳೋದಿಲ್ಲ, ನೀವು ಯಾರು ಹೇಳೋದಿಲ್ಲ. ಅವರಲ್ಲಿ ಮಾಡಿದ್ದಾರೆ, ಮಾಡಿರ್ತಕ್ಕಂಥ ಜಾಗ ಯಾವುದು? ಮಾಡಿರ್ತಕ್ಕಂಥ ಜಾಗ ಯಾವುದು? ಮತ್ತೆ ಯಾರು ಪರ್ಮಿಷನ್ ಕೊಟ್ಟಾರೆ? ಪರ್ಮಿಷನ್ ಕೊಡ್ಲಾರಂಗೆ ಮಾಡಿದಾರ? ಪರ್ಮಿಷನ್ ಕೊಟ್ಟಿದಾರ? ಪರ್ಮಿಷನ್ ಕೊಡ್ಲಾರಂಗೆ ಮಾಡಿದ್ರೆ ಯಾರು ಅರ್ಥದಲ್ಲಿದೆ ಮಾಡಲಿ, ಅವ್ರು ಏನಿದೆ ಕ್ರಮ ತಗೊಳ್ಳಿ, ನಾವೇನು ಮಾಡ್ಬೇಕು ಅದಕ್ಕೆ?
ಅಲ್ಲ, ಈ ತರ ಸಾಕಷ್ಟು ಉದಾಹರಣೆಗಳು ಕೊಡ್ತಾ ಇದ್ದಾರೆ ಸರ್.
ಅಂದ್ರೆ ಕೆ
ಅಂದ್ರೆ ಸಾರ್ವಜನಿಕ ಸ್ಥಳಗಳಲ್ಲಿ.
ಶ್ರೀರಂಗಪಟ್ಟಣದಲ್ಲಿ ಮದ್ರಾಸದಲ್ಲಿ ಇದು ಮಸೀದಿಲಿ ಅಲ್ಲಿ ಮದ್ರಾಸ ನಡೀತಾ ಇದೆ, ಅಕ್ರಮವಾಗಿ ನಡೀತಾ ಇದೆ.
ಮದ್ರಾಸ್
ಇದಕ್ಕೆಲ್ಲ ಯಾರು ಅನುಮತಿ ಕೊಟ್ಟಿದ್ದಾರೆ ಅಂತ ಈ ತರ ಸಾಕಷ್ಟು ಪ್ರಶ್ನೆಗಳಾಗ್ತಾ ಇದ್ದಾರೆ ಸರ್.
ಅಲ್ಲ ರೀ, ಅಕ್ರಮವಾಗಿ ಅಲ್ಲ, ಅಕ್ರಮವಾಗಿ ಅಲ್ಲ, ಅದು ಇರ್ಬೋದು, ನನಗೆ ಗೊತ್ತಿಲ್ಲ ಅದು, ನಾನು ಅದ್ರ ಬಗ್ಗೆ ಗೊತ್ತಿಲ್ಲ.
ಕೇವಲ ಅದೊಂದೇ ಅಲ್ಲ.
ಅಂಥದ್ದು ಕಾನೂನಾತ್ಮಕ ಅಕ್ರಮವಾಗಿದ್ದರೆ ಬಂದು ಕೊಡಕ್ಕೆ ಹೇಳಿ, ಕಂಪ್ಲೇಂಟ್ ಕೊಡಕ್ಕೆ ಹೇಳಿ.
ಅಲ್ಲ, ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದಾರೆ ಸರ್, ಡಿ ಸಿ ಅವ್ರಿಗೆ ಕೊಟ್ಟಿದ್ದಾರೆ, ಎಸ್
ಕಂಪ್ಲೇಂಟ್ ಹೋಗಿದೆ, ಮತ್ತೆ
ಅಲ್ಲ,
ಪಿ ಅವ್ರಿಗೆ ಕೊಟ್ಟಿದ್ದಾರೆ.
ಕೋರ್ಟ್ಗೆ ಹೋಗಿದ್ದಾರೆ ಸರ್, ಆ ರೀತಿ ನಡೀತಾ ಇದೆ.
ಅದೇ ರೀ, ಕಂಪ್ಲೇಂಟ್ ಕೊಟ್ಟಿದ್ರೆ ಪ್ರೊಸೀಜರ್ ಇದೆ ಅಲ್ರಿ. ಕಂಪ್ಲೇಂಟ್ ಕೊಟ್ಮೇಲೆ ಏನಾಗಬೇಕು? ಸರಿ ಇದೆಯೋ ತಪ್ಪಿದೆ ಪ್ರೊಸೀಜರ್ ಇದೆ ತಾನೆ. ಅವ್ರು ಹೇಳಿದ್ ಸರಿ ಇದೆಯೋ ಅನ್ನೋ ಗೊತ್ತಿಲ್ಲ. ಯಾಕಂದ್ರೆ ಅಲಿಗೇಷನ್ ಮಾಡೋದು ತುಂಬ ಈಸಿ ಇರ್ಬೋದು ಕೆಲವು ಸಂದರ್ಭದಲ್ಲಿ, ಕೆಲವು ಟೈಮ್ ಸತ್ಯನೂ ಇರ್ಬೋದು. ಕಂಡುಹಿಡಿಬೇಕಲ್ವಾ? ಕಂಡುಹಿಡಿಬೇಕು ತಾನೆ.
ಅಲ್ಲ, ಒಂದು ವರ್ಷದಿಂದ ಕೊಟ್ಟಿದ್ದಾರೆ ಸರ್, ಕೇವಲ ಇವಾಗಲ್ಲ, ಹಿಂದೆ ಒಂದು ವರ್ಷ.
ಒಂದು ವರ್ಷದಿಂದ ಕೊಟ್ಟಿದ್ದಾರೆ, ಇನ್ವೆಸ್ಟಿಗೇಷನ್ ಆಗ್ತಾ ಇಲ್ಲ ಸರ್.
ಅಲ್ಲ, ಆಬ್ವಿಯಸ್ಲಿ ರೀ, ಇನ್ವೆಸ್ಟಿಗೇಷನ್ ಓವರ್ ನೈಟ್ ಅಂತೂ ಆಗೋದಿಲ್ಲಲ್ಲ. ಅಂದ್ರೆ ಏನು ಮಾಡಬೇಕು? ಕೊಟ್ಟರೆ ಸರಿ ಇದ್ರೆ ಎಲ್ಲ ಎವಿಡೆನ್ಸ್ ಇದ್ರೆ ಈಸಿ ಹಿಡಿಬೋದು. ಇವ್ರ ಹತ್ರ ಎವಿಡೆನ್ಸ್ ಇದ್ದು ಕೊಟ್ಬಿಟ್ಟಿದ್ರೆ ಜಲ್ದಿ ಹಿಡಿಬೋದು. ಎವಿಡೆನ್ಸ್ ಇಲ್ಲ ಹಂಗೆ ಹಿಡಿದ್ರೆ ಮತ್ತೆ ಟೈಮ್ ತಗೊಳ್ತದೆ. ಇವ್ರ ಹತ್ರ ಎವಿಡೆನ್ಸ್ ಇದ್ದು ಇಲ್ಲಿ ಲೇಟ್ ಆಗ್ತಿದ್ರೆ ಪೊಲೀಸರು ಸೀದಾ ಕೋರ್ಟಿಗೆ ಕೂಡ ಹೋಗ್ಬೋದು, ಎವಿಡೆನ್ಸ್ ಕೊಡ್ಬೋದು ಕೋರ್ಟಿಗೆ. ನೀವು ಕೂಡ ಕೇಳಬೇಕಲ್ಲ ಎಷ್ಟು ಎವಿಡೆನ್ಸ್ ಇದೆ ಅಂತ ನಾವು ಕೇಳಬೇಕಾಗತ್ತಲ್ಲ. ಯಾರು ಪಬ್ಲಿಕ್ ಡೊಮೈನ್ ಅಲ್ಲಿ ಬಂದಿದ್ರ ಬಗ್ಗೆ ಹೇಳ್ತಾ ಇದ್ದಾರೆ, ಗೌರವಿಸೋಣ. I am not trying to say it could be wrong. If they got any strong evidence, why would it take so much time ಅಂತ ನನಗೆ ಅರ್ಥ ಆಗ್ತಿಲ್ಲ.
ಅಲ್ಲ, ಅದ ಅದೇ ವಿಚಾರಗಳನ್ನ ಇಟ್ಕೊಂಡು ಮಾತಾಡ್ತಾ ಇರೋದು ಸರ್.
ಅದು ಬಿಟ್ಟರೆ ಬೇರೆ ಏನಿದೆ ಹನ್ನೊಂದು ವರ್ಷದಲ್ಲಿ?
ಅದ ಅದೇ ಇವ್ರು ಇವ್ರು ಮರು ಪ್ರಶ್ನೆ ಹಾಕುವಂಥದ್ದು, ನೀವು ಆರ್ ಎಸ್ ಎಸ್ಗೆ ಕಡಿವಾಣ ಹಾಕ್ತೀರಿ, ದಂಡ ಹಿಡ್ಕೊಂಡು ಹೋದೋದಕ್ಕೆ ನೀವು ಪ್ರಶ್ನೆ ಮಾಡ್ತೀರಾ, ದಂಡ ಹಿಡ್ಕೊಂಡು ಹೋಗಿ ನೂರು ವರ್ಷದಲ್ಲಿ ಎಲ್ಲಾದ್ರೂ ಹಲ್ಲೆಗಳಾಗಿದೆಯಾ ಯಾವ್ದಾದ್ರು ಅನ್ನುವಂಥ ಪ್ರಕರಣಗಳನ್ನ ಕೇಳ್ತಾರೆ.
ಹಾಂ, ಅದು ಅದು ಬಿಟ್ಟರೆ ಬೇರೆ ಏನಿದೆಯಾ? ಅಲ್ರಿ, ಕಡಿವಾಣ ಯಾರು ಹಾಕಿದ್ದಾರೆ ಅಲ್ರಿ? ಕ
ಆದ್ರೆ ನಮಾಜ್ ಹೋಗಿದ್ ಬಂದಂತವ್ರು, ಪ್ರಾರ್ಥನೆ ಮಾಡ್ಕೊಂಡು ಬಂದಂತವ್ರು ಕಲ್ ತೂರಾಟದ್ದಿದೆ ಪ್ರಕರಣಗಳು. ಆದ್ರೆ ದಂಡ ಹಿಡ್ಕೊಂಡು ಹೋದವ್ರು ಯಾರಾದ್ರೂ ಹಲ್ಲೆ ಮಾಡಿದಾರ ಅಂತ ಪ್ರಶ್ನೆ ಮಾಡ್ತಾರೆ.
ಈಗ ಸುಮ್ಮನೆ ಈ ಥರ ಕೇಳ್ತಾರೆ ಅವ್ರು, ಒಳ್ಳೇದಿರಲಿ. ಲಾಸ್ಟ್ ಒಂದು ವರ್ಷದಲ್ಲಿ ಈ I S I S I ಪಾಕಿಸ್ತಾನಿಗೆ ಏಜೆಂಟ್ಗಳ ಕೆಲಸ ಮಾಡಿರ್ತಕ್ಕಂಥದ್ದು ಯಾರಿದ್ದಾರೆ ನಿಮ್ಮ ಮಾಹಿತಿ ಇದೆಯಾ?
ಅದ್ರ ಬಗ್ಗೆನೂ ಚರ್ಚೆ ಮಾಡಕ್ಕೆ. ಈಗ ಚರ್ಚೆಯಲ್ಲಿ ತರ್ತಾರೆ ಅಂದ್ರೆ ಲಾಸ್ಟಿಗೆ ಮುಸ್ಲಿಮ್ದೇ ಚರ್ಚೆ ತರ್ತಾರೆ. ಈ ಲಾಸ್ಟ್ ಈ ಹತ್ತು ವರ್ಷ ಹನ್ನೊಂದು ವರ್ಷ ಅವಧಿಯಲ್ಲಿ ಕೂಡ ಚರ್ಚೆಯಲ್ಲಿ ತರ ಲಾಸ್ಟಿಗೆ ಬಾಂಗ್ಲಾದೇಶಿ, ಪಾಕಿಸ್ತಾನ, ಮುಸಲ್ಮಾನ, ತಾಲಿಬಾನ. ಮೊನ್ನೆ ತಾಲಿಬಾನಿ ಕರೆದು ಇವರೇ ಪ್ರೆಸ್ ಮೀಟ್ ಮಾಡಿದ್ರು. ಯಾರು ಯಾರು ಪ್ರೆಸ್ ಮೀಟ್ ಮಾಡಿದ್ರು? ತಾಲಿಬಾನ್ ಫಾರಿನ್ ಮಿನಿಸ್ಟರ್ ಬಂದು ಈ ದೇಶದಲ್ಲಿ ಪ್ರೆಸ್ ಮೀಟ್ ಮಾಡ್ತಾನೆ, ಕಂಡೀಷನ್ ಆಗ್ತಾನೆ, ನಾನು ಮಾಡೋ ಪ್ರೆಸ್ ಮೀಟ್ ನಲ್ಲಿ ಈ ದೇಶದ ಹೆಣ್ಮಕ್ಳು ಯಾರು ಇರಬಾರ್ದು ಅಂತ ಹೇಳೋದು ಒಪ್ತತೆ, ಕೇಂದ್ರ ಸರ್ಕಾರ ಒಪ್ಪುತ್ತೆ. ಇದ್ರ ಬಗ್ಗೆ ಯಾರು ಮಾತಾಡಂಗಿಲ್ಲ. ಇದ್ರಾಗೆಲ್ಲ ಪೌರುಷ ಎಲ್ಲ ಎಲ್ಲ ಹೋಗ್ಬಿಡ, ಹೀರೋಯಿಸಮ್ ಎಲ್ಲ ಹೋಗ್ಬಿಡ್ತದೆ. ಅವಾಗ ಏನು ಉಳಿಯಂಗಿಲ್ಲ, ಮಾಡ್ಬಿಡೋದು. ಇದ್ರ ಬಗ್ಗೆ ಯಾರು ಚರ್ಚೆ ಮಾಡೋದು ಬೇಡ. ತಾಲಿಬಾನ್ ಫಾರಿನ್ ಮಿನಿಸ್ಟರ್ ಬಂದು ಈ ದೇಶದಲ್ಲಿ ಪ್ರೆಸ್ ಮೀಟ್ ಮಾಡ್ತಾನೆ, ಈ ದೇಶದ ಹೆಣ್ಮಕ್ಳು ಯಾರು ಇರಬಾರ್ದು ಅಂತ ಹೇಳ್ತಾನೆ. ನಾಚಿಕಿಲಾರ ಒಪ್ಕೊಳಂಗಿಲ್ಲ ಈ ದೇಶ. ಅವಾಗ ಎಲ್ಲ ಹೆಸರುಗಳದಾವಲ್ಲ, ಸರಸ್ವತಿ, ಗಂಗಾ, ಜಮುನಾ, ದುರ್ಗೆ, ಎಲ್ಲ ದೇವರುಗಳ ಹೆಸರು ಮೇಲೆ ನಾವೇ ತಾನೇ ಇಟ್ಕೊಂಡಿರೋದು. ಅವಾಗ ಎಲ್ಲೋಯ್ತು ನಿಮ್ಮ ಪೌರುಷತ? ಅವಾಗ ಎಲ್ಲೋಯ್ತು ಹಿಂದುತ್ವ? ಅವಾಗ ಎಲ್ಲೋಯ್ತು ಈ ದೇಶದ ರಕ್ಷಣೆ ಗಿಕ್ಷಣೆ, ಸಿಂಧೂರ್ ಗಿಂದೂರ್ ಎಲ್ಲ ಗಾಳಿ ತೂರ್ಬಿಟ್ರೆ ಅವಾಗ ನೀವು ಸಿಂಧೂರ್ ಸಿಂಧೂರ್ ಅಂತ ಹೊಡ್ಕಂತಿದ್ರಲ್ಲ, ಎಲ್ಲೋಯ್ತು ಅವಾಗ ಸಿಂಧೂರು? ನಿಮ್ಮ ಅಕ್ಕ ತಂಗಿಯರು ಬಂದು ಕುಂದ್ರಬಾರ್ದು ನಾನು ಪ್ರೆಸ್ ಮೀಟಿಂಗ್ ಅಂತ ಹೇಳಿ ಒಬ್ಬ ತಾಲಿಬಾನ್ ಫಾರಿನ್ ಮಿನಿಸ್ಟರ್ ಬಂದು ಇಲ್ಲಿ ಹೇಳ್ತಾನೆ, ನೀವು ಅದನ್ನ ಒಪ್ತೀರಿ. ಅವಾಗ ನಾಚಿಕೆ ಮಾನ ಮರ್ಯಾದೇನಿಲ್ಲ ನಿಮಗೆ. ಅವಾಗ ಅವಾಗ ಎಲ್ಲೋಗಿತ್ತಂತ ನಿಮಗೆ? ಕೇಳಿ ಅವ್ರಿಗೆ ಹೋಗಿ. ಏನೋ ಸೆಲೆಕ್ಟಿವ್ ತಗೊಂಡು ಮಾತಾಡಿದ್ಬಿಟ್ರೆ ಬೇರೆ ನಿಧಿ ಹನ್ನೊಂದು ವರ್ಷದಲ್ಲಿ ಯಾವ್ದನ್ನ ಯೂನಿವರ್ಸಿಟಿ ಇವತ್ತು ನಾವು ನೂರು ಯೂನಿವರ್ಸಿಟಿಲಿ ಬೇರೆ ಪ್ರಪಂಚದಲ್ಲಿ ನೂರು ಯೂನಿವರ್ಸಿಟಿಲಿ ಯಾರು ಒಂದು ಯೂನಿವರ್ಸಿಟಿ ಕ್ವಾಲಿಫೈ ಆಗಿದೆಯಾ? ಎಷ್ಟು ಟೆಕ್ನಿಕಲ್ ಇನ್ಸ್ಟಿಟ್ಯೂಷನ್ಸ್ಗಳು ತೆಗೆದಿದ್ದಾರೆ ಹತ್ತು ವರ್ಷದಾಗ ಎಲ್ಲ ಇದೆಯಾ? ಕಳೆದ ಹತ್ತು ವರ್ಷದಲ್ಲಿ ಎಜುಕೇಶನ್ಗೆ ಎಷ್ಟು ಖರ್ಚು ಮಾಡಿದ್ದಾರೆ ಅಂತೆಲ್ಲ ಚರ್ಚೆ ಇದೆಯಾ? ಎಜುಕೇಶನ್ಗೆ ಕಳೆದ ಹತ್ತು ವರ್ಷದಲ್ಲಿ ನರೇಂದ್ರ ಮೋದಿ ಸಾಹೇಬ್ರ ಸರ್ಕಾರದಲ್ಲಿ ಎಷ್ಟು ಖರ್ಚಾಗಿದೆ ಅಂತೆಲ್ಲ ಚರ್ಚೆ ಮಾಡ್ತಾರಾ? ಎಷ್ಟು ರಿಸರ್ಚ್, ಡೆವಲಪ್ಮೆಂಟು, ಆರ್ ಎನ್ ಡಿಗೆ ದುಡ್ಡು ಖರ್ಚು ಮಾಡಿದೆ ಅಂತೆಲ್ಲ ಮಾತಾಡ್ತಾರೆ, ಚರ್ಚೆ ಮಾಡ್ತಾರಾ? ಸಗಣಿ, ಉಚ್ಚೆ, ಗೋಮೂತ್ರ ಇದ್ರ ಬಗ್ಗೆ ಚರ್ಚೆ ಮಾಡ್ತಾರೆ. ಆಮೇಲೆ ಇವ್ರ ಮಕ್ಕಳು ಸಗಣಿನೂ ಕುಡಿಯಂಗಿಲ್ಲ, ಸಗಣಿನೂ ತಿನ್ನಂಗಿಲ್ಲ. ತಿನ್ಬೇಕು ಯಾರು? ಇವ್ರು ಯಾರು ಸಗಣಿ ಮುಟ್ಟಂಗಿಲ್ಲ. ಇವ್ರ ಮನೆಗಳೆಲ್ಲ A C, P O P, ಒಳಗೆ ಇಟಾಲಿಯನ್ ಇಟಾಲಿಯನ್ ಟೈಲ್ಸು, ಇಟಾಲಿಯನ್ ಮಾರ್ಬಲ್ಗಳು. ಯಾರ ಮನೆ ಮತ್ತೆ ಸಗಣಿ ಇರ್ಬೇಕು? ಉಚ್ಚು ಕುಡಿಯೋರು ಯಾರು? ಬಡವ್ರಾ? ಏ ಪಾಠಗಳು ಜಗ್ಗಿ ಹೇಳ್ಕೊಡ್ತಾರೆ. ಇವ್ರ ಮನೆ ಮತ್ತೆ ಬೆಳಗ್ಗೆ ಬೆಳಗ್ಗೆ ಉಪ್ಪಿಟ್ಟು ಬೇಡ, ಸಗಣಿನೇ ಇರ್ಬೇಕಲ್ಲ. ಸಗಣಿ ಗೋಮೂತ್ರ ಮತ್ತೆಲ್ಲರೂ ಬಂದಾಗ ಬೀಗರಿಗೆ ಉಚ್ಚಿನೇ ಕುಡಿಸ್ಬಿಡ್ಬೇಕು. ಟೀ ಕಾಫಿ ಯಾಕೆ ಕುಡಿಸ್ತೀರಿ? ಸುಮ್ಮನೆ ಮಾತಾಡಕ್ಕೆ ನೂರು ಮಾತಾಡಕ್ಕೆ ಏನೈತ್ರಿ? ಈ ದೇಶ ಸಂವಿಧಾನದ ಮೇಲೆ ನಡೀತದೆ, ಯಾವ ಐಡಿಯಾಲಜಿ ಮೇಲೆ ನಡೆಯಂಗಿಲ್ಲ. ಪದೇ ಪದೇ ಐಡಿಯಾಲಜಿ ಬಗ್ಗೆ ಮಾತಾಡಿದಾಗ ಅರ್ಥ ಇಲ್ಲ. ಈ ದೇಶದಲ್ಲಿ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲರೂ ಇದ್ದಾರೆ. ಈ ದೇಶದ ಕಾನೂನಿದೆ, ವ್ಯವಸ್ಥೆ ಇದೆ, ಸಂವಿಧಾನದ ಎಲ್ಲರಿಗೂ ಅವಕಾಶ ಇದೆ. ಆಗಲೆಲ್ಲ ಮುಸ್ಲಿಂ ವಿರುದ್ಧ ಮಾತಾಡಿ ಏನ್ ಸಿಗತೈತಿ ಇವರಿಗೆ? ಮತ್ತೆ ನಮ್ಮ ಹೆಣ್ಮಕ್ಳೆಲ್ಲ ಶೋಷಿತ ಇಷ್ಟು ವರ್ಷ ಒಳ ಹೊರಗಾಗಿದ್ರಲ್ಲ, ನಿಮ್ಗೆ ಹಿಂದೂಗಳ ಬಗ್ಗೆ ಬಹಳ ಪ್ರೀತಿ ಇದ್ರೆ ನೂರು ಸಲ ಹೇಳ್ತೀವಿ ನಾವು, ಬಡ ಹಿಂದೂಗಳಿಗೆ ಬಂದು ಮದುವೆ ಆಗಿರಲ್ಲ, ಮತ್ತೆ ಕೊಡ ತೊಣದ ವ್ಯವಹಾರ ಮಾಡ್ರಿ.
ಯಾಕೆ ಮಾಡಬಾರ್ದು? ನೀವು ಎಸ್ ಸಿ ಕಾಲನಿಗಳಿಗೆ ಬಂದು ಹೋಮ ಮಾಡ್ರಿ, ಒ ಬಿ ಸಿ ಕಾಲನಿಗಳಿಗೆ ಸಣ್ಣ ಸಣ್ಣ ಬಡವರೆಲ್ಲರಲ್ಲಿ ಬಂದು ಹೋಮ ಮಾಡ್ರಿ, ಯಾರು ಬೇಡ ಅಂತಾರೆ? ಅವ್ರಿಗೆ ಕರ್ಕೊಂಬಂದು ಮನೆ ಕುಂದಿರ್ಸ್ಕೊಳ್ರಿ. ಇಂಥವೆಲ್ಲ ಬೇಡ. ಯಾವಾಗ ಹಿಂದೂ ಅಂತಕ್ಕಂಥದ್ದು ಪ್ರಶ್ನೆ ಅವ್ರಿಗೆ ಬಂದಿರೋದು ಬರೀ ಓಟ್ ವಿಷಯಕ್ಕಾಗಿ ಮಾತ್ರ ಅಷ್ಟೇ. ಆಯ್ತು, ನೀವು ಹತ್ತು ವರ್ಷದಲ್ಲಿ ಯಾವ ಹಿಂದೂಗಳಿಗೆ ಉದ್ಧಾರ ಮಾಡಿದ್ರಿ ಹೇಳ್ರಿ ನೋಡೋಣ. ಈ ದೇಶದಲ್ಲಿ ಇಪ್ಪತ್ತೈದು ಲಕ್ಷ ಹಿಂದೂಗಳು ಪಾಸ್ಪೋರ್ಟ್ ಬಿಟ್ಟು ಹೋಗಿದ್ದಾರೆ, ಇದ್ರ ಬಗ್ಗೆ ಮಾತಾಡ್ತೀರಾ ಏನ್ರಿ? Twenty five lakh people out of which majority Hindus have left this countries and gone. ಮತ್ತೆ ಘರ್ ವಾಪಸಿ ಅಂತಿದ್ರಲ್ಲ, ಘರ್ರಿಂದ ಹೊರ ಒದ್ವಾರ ಹೋಗಿರಲ್ಲ, ಏನ್ ಮಾಡೋದೀಗ? ಈ ದೇಶನ ಬಿಟ್ಟು ಹೋಗಿದ್ರೆ ಅದ್ರ ಬಗ್ಗೆ ಏನ್ ಚರ್ಚೆ ಮಾಡ್ತೀರಾ? ಬರೀ ಇವೇ ಇದು ಮಾತಾಡಿದ್ರೆ ಅನುಕೂಲ, ನೀವು ನಮಗೆ ಬಂದು ಕೇಳ್ತೀರಿ, ಬರೀ ಇದ್ರನ್ನೇ ಮಾತಾಡಬೇಕು. There is no anything about progress and program. It's all about controversies and speaking, pick and choose something which can create a confusion. ಅಸ್ಬಿಟ್ರೆ ಇನ್ನೇನಿದೆ?
ಇದೇ ವಿಚಾರವಾಗಿ ಪ್ರತಾಪ್ ಸಿಂಹ ಅವರು ಆಹ್ವಾನ ಮಾಡ್ತಾರೆ ಸರ್, ಚರ್ಚೆಗೆ ಬನ್ನಿ ಅಂತ.
ನನಗೆ ಗುರ್ತಿಲ್ಲಪ್ಪ, ನನಗೆ ಗುರ್ತಿಲ್ಲಪ್ಪ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.